ವೆಜ್ ನಾನ್ ವೆಜ್ ತಿನ್ನಲ್ಲ ಭಾನುವಾರ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, Anjaneya Swamy ದೇವಸ್ಥಾನ. ನಮ್ boss ಬಂದ್ರು ನೋಡ್ರಿ, boss boss.
ದೋಸೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಡೈಲಿ vlog ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ ಪಾಪುದು ಬರ್ತಡೇ ಇದೆ. ನಮ್ ಪಾಪುದು ಅಂದ್ರೆ ನಮ್ ಪಾಪ ಅಲ್ಲ, ಇವಳಿಗೆ ನಾನ್ ಪಾಪ ಅಂತ ಕರಿತೀನಲ್ಲ, ಅವಳದು ಬರ್ತಡೇ ಇದೆ. ಅದಕ್ಕೋಸ್ಕರ ಇವಾಗ ದೇವಸ್ಥಾನಕ್ಕೆ ಹೋಗೋಣ. Anjaneya Swamy ನಮ್ boss ದೇವಸ್ಥಾನಕ್ಕೆ ಹೋಗಿ ನಮ್ಗೆ ಒಳ್ಳೇದ್ ಮಾಡಪ್ಪ, ನಮ್ ಜೋಡಿ ಯಾವಾಗ್ಲೂ ಚೆನ್ನಾಗಿರ್ಲಿ, ಮತ್ತೆ ನಾವು ಖುಷಿಯಾಗಿರ್ಲಿ ಯಾವಾಗ್ಲೂ, ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಬೇಡ್ಕೊಬೇಕಲ್ವಾ. ಅದಕ್ಕೋಸ್ಕರ ನಾವು ಹೊಂಟಿದೀವಿ. ಇನ್ನು ನಾವು ತಿಂಡಿ ಕೂಡ ತಿಂದಿಲ್ಲ. ಇವಾಗ ಟೈಮು ಬಂದು ಸುಮಾರು ಟೈಮ್ ಆಗೈತೆ. ಬನ್ನಿ ಹೋಗೋಣ. ಹೋಗ್ತಾ ದಾರಿಯಲ್ಲಿ ಹೆಂಗಿತ್ತು ಏನೋ ಪ್ರತಿಯೊಂದನು ನೋಡ್ತಾ ಹೋಗೋಣ, ಸರಿನಾ? ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಹತ್ರನೇ ಮಾತಾಡೋಣ. ಬೈಕ್ ಓಡಿಸ್ಬೇಕಲ್ವಾ, ಬೈಕ್ ಓಡಿಸ್ಬೇಕಾದ್ರೆ ಲಾಗ್ ಮಾಡೋದು ಅತ್ಯಂತ ಅಪಾಯಕಾರಿ, ಅದಕ್ಕಾಗಿ. ಮತ್ತೆ
ಮತ್ತೇನಿಲ್ಲ, ಖುಷಿ ಆಗ್ತೈತೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ಲ.
ಸರಿ ಗೈಸ್, ಬನ್ನಿ ದೇವಸ್ಥಾನ. ನಮ್ boss ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಮತ್ತೆ ಸ್ಕಿಪ್ ಮಾಡ್ದಂಗೆ. ಸಿಕ್ಕಾಪಟ್ಟೆ ಪ್ರೀತಿ ಕೊಡ್ತಾ ಇದೀರಾ, ತುಂಬಾ ಅಂದ್ರೆ ತುಂಬಾ ವ್ಯೂಸ್ ಎಲ್ಲ ಚೆನ್ನಾಗ್ ಬರ್ತಾ ಇದೆ. ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಿ, ನಮಗೂ ಒಳ್ಳೇದಾಗತ್ತೆ. ಗೈಸ್, ಹಿಂಗೆ ಕೆಳಗಡೆ ಮೆಟ್ಲು ಇಳಿದ್ ಬಂದ ತಕ್ಷಣ ಅನುಷ್ಕಾ ಕಂಡ್ರು.
ಅಡಕಮಾರ್ನಹಳ್ಳಿ.
ಅನುಷ್ಕಾ, ಏನಾರು ಹೇಳ್ತೀರಾ? ಏನು ಹೇಳಲ್ಲ?
ನಂಗೆ ನಮಸ್ಕಾರ, ಹ್ಯಾಪಿ ಬರ್ತ್ಡೇ ಅಂತ.
ನಮಸ್ಕಾರ.
Thank you.
ಮತ್ತೇನಾರು ಹೇಳ್ತೀರಾ? ನಿಮ್ಮ ಅಣ್ಣ ಇಲ್ಲಿ
ನಮ್ಮ ಅಣ್ಣ ಅಂಗಡಿಗೆ ಹೋಗಿದ್ದಾನೆ.
ಅಂಗಡಿ ಹೋಗಿದಾರಾ? ಬನ್ನಿ ಗೈಸ್, ಆಯ್ತು, ಸರಿ, ಬಾಯ್. ಹಾ, ಟಾಟಾ.
ಬಾಯ್.
ಬರ್ತೀಯಾ ದೇವಸ್ಥಾನಕ್ಕೆ ಹೋಗೋಣ?
ನಿಮ್ಮಮ್ಮ ಯಾವತ್ತು ಕಳ್ಸಲ್ಲ ಬಿಡು. ಗೈಸ್, ನನ್ ವಾಚ್ ಬಂದ್ಬಿಟ್ಟು ಫುಲ್ ಟೈಟ್ ಇತ್ತು, ಅಲ್ಲ ಲೂಸ್ ಇತ್ತು, ಟೈಟ್ ಮಾಡ್ಸೋಣ ಅಂತ ಹೇಳಿ ವಾಚ್ ಅಂಗಡಿ ಬಂದಿದ್ದೆ. ಇವಾಗ ಟೈಟ್ ಮಾಡ್ಸ್ಕೊಂಡ್ ಆಯ್ತು, ಬರ್ರಿ ಇಲ್ಲಿಂದ ಹೋಗೋಣ ಇವಾಗ. ಗೈಸ್, ನಮ್ boss ದೇವಸ್ಥಾನಕ್ ಬಂದ್ವಿ. ಬಂದ್ ನೋಡಿದ್ರೆ ಜನ ನೋಡ್ರಿ ಎಷ್ಟು ಜನ ಇದಾರೆ. ಜನ ಅಂದ್ರೆ ಜನ ಸಾಗರನೇ ನೆರೆದತ್ತಪ್ಪ ಇಲ್ಲ ಅಂತೂ. ಬರ್ರಿ, ನಮ್ ಶೂ ಒಂದ್ ಕಡೆ ಬಿಟ್ಬಿಟ್ಟು ಹೋಗೋಣ ಅಲ್ಲೇ. ಹಾ
ಚಪ್ಪಲಿ ಬಿಡ್ಬೇಕು.
ಅಲ್ಲ, ಮತ್ತೇನ್ ಚಪ್ಪಲಿ ಹಾಕಿ ಹೋಗಕ್ಕಾಗತ್ತೇನೋ ದೇವಸ್ಥಾನ ಅಲ್ಲೇನ ಇದು? ಗೈಸ್, ಏನ 200 ರೂಪಾಯಿ ಕೊಟ್ಟು ತಗೊಂಡಿವಿ, ಯಾರು ತಪ್ಪ ಹೋಗೋದ್ರೆ ಸಾಕು. ಅಲ್ಲ, ನನ್ ಚಪ್ಪಲಿ ಶೂ ಮೇಲೆ ಬಿಡ್ತಾ ಇದ್ದಾಳೆ ನೋಡ್ರಿ ಇವ್ಳು.
ಮುಚ್ಚಿಡ್ತಾ ಇದೀನಿ.
ಎಷ್ಟು ಗಾಂಚಲಿ ಇರ್ಬೋದು ಗೈಸ್. ಹಣ್ಕಾಯಿ ತಗೊಂಡ್ ಬರ್ರಿ, ಹಣ್ಕಾಯಿ ತಗೊಂಡು. ಸರ್ ಎಷ್ಟು? 60. ಗೈಸ್, 60 ರುಪೀಸ್ ಕೊಟ್ಟು ತಗೊಂಡಿದೀವಿ ನೋಡಿ. ಹಿಡ್ಕ. ಬರ್ರಿ ಒಳಗಡೆ ಹೋಗೋಣ. ಈ ಮೊಬೈಲ್ ಅಲ್ಲಿ ಪ್ರಾಬ್ಲಮ್ ಏನ್ ಗೊತ್ತಾ, ಐಫೋನ್ ಆದ್ರೆ ವೈಡ್ ಆಗಿ ಇದನ್ನ ಮಾಡುತ್ತೆ, ಇದು ಜಸ್ಟ್ ಸ್ವಲ್ಪ ಕವರ್ ಮಾಡುತ್ತೆ ಅಷ್ಟೇ. ಆ ಕಡೆ ಈ ಕಡೆ ನೋಡ್ರಿ. ಇವಳಂತೂ ವಿಡಿಯೋದಲ್ಲಿ ಏನು ಮಾತಾಡಲ್ಲಪ್ಪ, ನಾನ್ ಏನ್ ಮಾಡ್ಸಲಿ ಹೇಳ್ರಿ. ಈ ಕಡೆ ಎಲ್ಲ ಪ್ರಸಾದ ಕೊಡ್ತಾರೆ, ಪ್ರಸಾದ ಕೌಂಟ್ರು. ನಮ್ಮ ಮೇನ್ boss ಬಂದ್ಬಿಟ್ಟು ಒಳಗಡೆ ಇದ್ದಾರೆ.
ಬರ್ರಿ ನಮ್ boss ಹತ್ರ ಹೋಗೋಣ. ನನ್ನ ಮೊಬೈಲ್ ಬ್ಯಾಕ್ ಕವರ್ ನೋಡಿದ್ರೆ ಇದ್ಯಾವ್ದಪ್ಪ ತುಕಾಲಿ ಮೊಬೈಲ್ ಅನ್ಕೊಂಬೇಕು, ಆ ತರ ಐತಿ. ಬರ್ರಿ ಡೈರೆಕ್ಟ್ ಆಗಿ ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಬರೋಣ. ಇವತ್ತು ಭಾನುವಾರ ಅಲ್ವಾ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಬಂದಾರೆ. ನಾವ್ ಇವಾಗ ಎರಡನೇ ಟೈಮ್ ಅಲ್ಲ ಪಾಪ ಬರ್ತಾ ಇರೋದು, ಇದು ಫಾರ್ the second time ನಾವು ಬರ್ತಾ ಇರೋದು. ರಥ ಇದೆ ನೋಡ್ರಿ, ನಮ್ ಭಗವಂತ Anjaneya Swamy ಯಾವ ತರ ಐತಿ ಅಂತ ಹೇಳಿ ನೋಡ್ಕೊಳ್ರಿ. ಬನ್ನಿ, ಇಲ್ಲೊಂದು ಸಣ್ಣ ರಥ ಮಾಡಿಟ್ಟಾರೆ. ರಥದ ಜೊತೆ ನಾವು ಬರೀ ಒಳಗಡೆ ಹೋಗಿ ಹಣಕಾಯಿ ಮಾಡಿಸಿ ಪೂಜೆ ಮಾಡ್ಬರೋಣ. ಗೈಸ್, ಮಾನಸಗೆ ಹೆಸರಲ್ಲಿ ನಮ್ಮೆಲ್ಲರ ಹೆಸರಲ್ಲಿ ಪೂಜೆ ಮಾಡಿಸ್ತಾ ಇರೋದು. ಇಲ್ಲಿ ಇವಾಗ ಪೂಜೆ ಮಾಡ್ತಾ ಇರೋರು ನಮ್ಮನ್ನ ಗುರ್ತಿಡ್ದು ಮಾತಾಡ್ಸಿದ್ರಪ್ಪ, ವಿಡಿಯೋ ಮಾಡ್ತೀರಾ ಅಂತ ಹೇಳಿ. ಗೈಸ್, ಇಲ್ಲಿ ನೋಡ್ರಿ ತುಂಬಾ ದೇವ್ರುಗಳಿದಾವೆ. ಎಲ್ಲಾ ದೇವ್ರುಗಳ್ದು ಹೆಸರು ಇಲ್ಲಿ ಹಾಕಿಟ್ಟಿದ್ದಾರೆ. ಮತ್ತೆ ಸ್ಪಾನ್ಸರ್ ಮಾಡಿದವ್ರು ಯಾರು ಅನ್ನೋದ್ರ ಬಗ್ಗೆನೂ ಹಾಕಿಟ್ಟಿದ್ದಾರೆ ಅಲ್ವಾ ಪಾಪ, ಸ್ಪಾನ್ಸರ್ ಎಲ್ಲ ಹಾಕಿಟ್ಟಿದ್ದಾರೆ. ಬಾ ಹಿಂದ್ಗಡೆಯಿಂದ ನೋಡ್ರಿ, ಇಲ್ಲಿ ಏನಾದ್ರು ದೇವ್ರ ತಲೆ ಮೇಲೆ ಏನಾದ್ರು ಹಾಕ್ಬೇಕು ಅಂತ ಹೇಳಿ ಮಾಡ್ಕೊಂಡಿರೋದು, ಅಭಿಷೇಕ ಮಾಡ್ಬೇಕಾದ್ರೆ ಅನ್ಸತ್ತೆ. ಇಲ್ಲೂ ಅಷ್ಟೇ ಎಲ್ಲಾ ದೇವ್ರುಗಳ ಇದನ್ನ ಮಾಡಿದ್ದಾರೆ. ಅಂದ್ರೆ ಈ ಇಂಟೀರಿಯರ್ ಡೆಕೋರೇಷನ್ ಮತ್ತೆ ಡಿಸೈನ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗೈತಿ. ಇದು ಸಾಯಿಬಾಬಾ. ಇಲ್ಲಿ ಖುಷಿ ವಿಚಾರ ಏನಂದ್ರೆ, ಆ ವಿಡಿಯೋ ಮಾಡ್ಕೊಬೋದು. ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಏನು ತೊಂದ್ರೆ ಇಲ್ಲ, ಎಲ್ಲ ವಿಡಿಯೋ ಮಾಡ್ಕೊಬೋದು. ಮತ್ತೆ ನಮ್ಮ ವಿಡಿಯೋ ಕೂಡ ನಾವು ಮಾಡ್ಕೊಬೋದು, ನಮ್ಮ ಮುಖ ಕೂಡ ನಾವು ತಕ್ಕೊಂಬೋದು, ಆ ತರ ಇರತ್ತೆ. ಇಡು ಗೈಸ್, ಇವಳು ಹಣೆಗಿಡ್ತಾ ಇದ್ದಾಳೆ. ಇಡ್ಬೇಕಾ?
ಸಣ್ಣಕ್ಕಿರ್ಲಿ.
ಮೂಗ್ನಾಗ್ ಬಿಟ್ಟು ಹಾಕಿದ್ದಾರೆ. ಬೇಕು ಅಂತ ಅಂದ್ರೆ ಪೇಮೆಂಟ್ ಕೂಡ ಮಾಡ್ಬೋದು. ಈಗ ಚೇಂಜ್ ಇರಲ್ವಾ ಅಲ್ಲ ಅವರು. ಒಂದ್ 5 ನಿಮಿಷ ಇಲ್ಲಿ ಕುತ್ಕೊಂಡ್ಬಿಟ್ಟು ಹೋಗೋಣ ಬರ್ರಿ. ಕುತ್ಕೊಂಡಾದ್ಮೇಲೆ ಇಂದ ನೋಡ್ರಿ, ಇದು ಒಂದೇ ಕಲ್ಲಿಂದ ಅಂದ್ರೆ ಏಕಶಿಲಾ ಮೂರ್ತಿ ಅನ್ಸುತ್ತೆ. ಮಸ್ತಾಗಿ ಅಂದ್ರೆ ಮಸ್ತಾಗಿದೆ. ಅರ್ಚನೆ ಮಾಡಿದ್ದು ಇದು. ಹೂ ಮತ್ತೆ ಹಣ್ಣಿನ ಪ್ರಸಾದ ಕೊಟ್ರು. ಸರಿ, Anjaneya Swamy ದೇವಸ್ಥಾನ ನೋಡಾಯ್ತು, ಇವಾಗ ಇಲ್ಲಿಂದ ಹೋಗ್ತೀವಿ. ಸರಿ, ಬಾಯ್ ಬಾಯ್ ಗೈಸ್. ಏನೋ ಒಂಥರ ತಣ್ಣಗಿದೆ, ಒಳ್ಳೆ ಗಾಳಿ ಬೀಸ್ತಾ ಇದೆ, ಮಸ್ತಾಗಿದೆ. ಮಾನಸ ಈಗ MLA ತರ ಆಗ್ಬಿಟ್ಟಾಳೆ. ಫೋನ್ ಮೇಲೆ ಫೋನ್ ಅಂದ್ರೆ ಫೋನ್ ಮೇಲೆ ಫೋನ್ ಬರ್ತಾ ಇದೆ ಅವಳಿಗೆ. ಗೈಸ್, ಇಷ್ಟು ದೂರ ಬಂದಿದೀವಿ, ಇನ್ನು ಪ್ರಸಾದ ತಗೊಂಡಿಲ್ಲ ಅಂದ್ರೆ ನಮ್ boss ಗೆ ಬೇಜಾರಾಗತ್ತೆ. ಅದಕ್ಕೋಸ್ಕರ ಪ್ರಸಾದ ತಗೊಳ್ಳೋಣ ಬನ್ನಿ. ಒಂದ್ thank you. ಪ್ರಸಾದ ತಗೊಂಡ್ವಿ, ಬರ್ರಿ ಕೂತ್ಕೊ. ನಾನು
ಎಲ್ಲ ನನ್ನ ಹತ್ರನೇ.
ನನ್ನ ಪ್ರಕಾರ ಇದು ಖಾರ ಪೊಂಗಲ್ ಅನ್ಸುತ್ತೆ. ತಿಂದು ಬಿಟ್ಟು ವಿಡಿಯೋ ಮಾಡೋಣ.
ದೇವ್ರೇ ಕಾಪಾಡಪ್ಪ, ನಿಮ್ಗೂ ದೇವ್ರು ಒಳ್ಳೇದ್ ಮಾಡ್ಲಿ, ನಮಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಗೈಸ್ ಈಗ ಹಿಡ್ಕೊಂಡು ಹೋಗ್ತೀನಿ. ಇಲ್ಲಿ ಏ ಬೀಳ್ತೆ, ಬಿದ್ದು ಹೋಗ್ತಿಲ್ಲ. ಹಿಡ್ಕೊಂಡು ಹೋಗ್ಲಾ? ಸರಿ ಹೋಣ ಪಾಪ. ಗೈಸ್ ಇಲ್ಲಿ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಂದ್ರೆ ಆಲ್ಮೋಸ್ಟ್ ಯಾವ ದೇವಸ್ಥಾನದಲ್ಲೂ ಅಂದ್ರೆ ಫೋಟೋ ತೆಗಿಯೋ ಅವಕಾಶನೇ ಇರಲ್ಲ. ಬಟ್ ಇಲ್ಲಿ ಚೆನ್ನಾಗಿ ಮಾತಾಡ್ಸಿ ಈ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಿ ಒಬ್ರು ಅರ್ಚಕರು ಮಾತಾಡಿದ್ರು. ಆಮೇಲೆ ಇಲ್ಲಿ ಕಮಿಟಿ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಯಾರು ಫೋಟೋ ತೆಗಿಯಲ್ಲ ದೇವ್ರ ಜೊತೆಗೆ, ಅವರೇ ಇಬ್ರು ಬಂದ್ಬಿಟ್ಟು ಫೋಟೋ ಕೂಡ ತೆಕ್ಕೊಟ್ರು ನಮ್ಮಿಬ್ರದ, ನಮ್ boss ಜೊತೆಗೆ. ಅದ್ರಲ್ಲೂ ಏಕಶಿಲಾ ಮೂರ್ತಿ ಇದು, ಸಿಕ್ಕಾಪಟ್ಟೆ ಎತ್ತರದ, ಒಂದೇ ಕಲ್ಲಿನಿಂದ ಕೆತ್ತಿರುವಂತ ಮೂರ್ತಿ, ಸಖತ್ತಾಗಿತ್ತು. ಮತ್ತೆ ನಮ್ boss ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಮಾನಸ ನೋಡ್ರಿ, ಮೈಕ್ ಹಿಡ್ಕೊಳ್ರಿ ಮೈಕ್ ಹಿಡ್ಕೊಳ್ರಿ ಅಂತ ಹೇಳ್ತಾಳೆ. ಇದ್ ಏನ್ ಗೊತ್ತಾ ಪ್ರಾಬ್ಲಮ್ ಈ ಮೊಬೈಲ್ ಅಲ್ಲಿ, ಇಲ್ಲಿ ನಾವ್ ನೋಡಿ ಎಂತ ಕ್ಲಾರಿಟಿ ಐತಿ, ವಿಡಿಯೋನ ಹಿಂಗ್ ತೆಗಿತಿರ್ಬೇಕಾದ್ರೆ ಕ್ಲಾರಿಟಿ ಮಸ್ತ್ ಆಗಿರುತ್ತೆ. ಈ ಆಫ್ ಮಾಡಾದ್ಮೇಲೆ ಗ್ಯಾಲರಿಗೆ ಹೋಗಿ ವಿಡಿಯೋ ನೋಡಿದ್ರೆ ಕ್ಲಾರಿಟಿನೇ ಇರಲ್ಲ ವಿಡಿಯೋ. ಅದಕ್ಕೆ ಫಸ್ಟ್ ನಾವು ಮೊಬೈಲ್ ಚೇಂಜ್ ಮಾಡ್ಬೇಕು, ಏನಂತೀಯ?
ಹೌದೌದು.
ಅದಕ್ಕೆ ಇವತ್ ಮಾನಸ ನಂಗೊಂದು ಹೊಸ ಮೊಬೈಲ್ ಕೊಡಿಸ್ತಾ ಇದ್ದಾಳೆ.
ಹಾ, ಬರ್ತಡೇ ನಂದು, ನಂಗೆ ಗಿಫ್ಟ್ ಕೊಡ್ಸ್ಬೇಕು.
ಸರಿ ಬರ್ರಿ ಹೋಗೋಣ. ಇಲ್ಲಿ ಅಣಕೈ ತಗೊಳ್ಳೋದು ಚೇಂಜ್ ಕೊಡ್ಬೇಕಿತ್ತು, ಅವರು ಇಸ್ಕೊಂಡು ಹೋಗ್ಬಿಡೋಣ. ಗೈಸ್ ಇವಾಗ ದೇವಸ್ಥಾನಕ್ ಬಂದು ದೇವರಿಗೆ ಕೈ ಮುಗ್ದು, ಅದು ಭಕ್ತಿ ಪೂರ್ವಕವಾಗಿ ಕೈ ಮುಗ್ದು ಆಗಿದೆ. ಇವಾಗ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ, ಅದಕ್ಕೋಸ್ಕರ ನಾವಿವಾಗ
ತಿಂಡಿ ತಿನ್ನಕ್ ಹೋಗ್ಬೇಕು ಹೋಟ್ಲಿಗೆ.
ಎಲ್ಲಿಗೆ ಹೋಗ್ಬೇಕು? ನೀನೇ ಟ್ರೀಟ್ ಕೊಡ್ಬೇಕು. ಯಾಕಂದ್ರೆ ಗೈಸ್ ಇವಳು ನನ್ ಬರ್ತಡೆಗೆ ಏನು ಕೊಟ್ಟಿಲ್ಲ, ಅದಕ್ಕೋಸ್ಕರ. ಆಮೇಲೆ ನನ್ ಬರ್ತಡೆ ಆಲ್ಮೋಸ್ಟ್ ಆಚರಿಸಿಲ್ಲ, ರೈಟ್ ಹೇಳ್ತೀವಿ ಇವಾಗ. ಇಬ್ರು ಇವಾಗ ಬಂದು ಒಂದೊಂದ್ ಎಳ್ನೀರ್ ಕುಡಿದ್ವಿ. ಎಳ್ನೀರ್ ಕುಡ್ದು ಒಂದ್ ಮಸಾಲ ಮಂಡಕ್ಕಿ ತಾಳೋಣ ಅಂತ ಹೇಳಿ ಇಲ್ಲಿ ಸೈಡ್ ನಿಲ್ಸಿದೀನಿ. ಒಂದ್ ಮಸಾಲ ಮಂಡಕ್ಕಿ ತಗೊಂಡ್ವಿ, ಹೊಟ್ಟೆ ಹಸಿತಾ ಇತ್ತು. ಇವಾಗ ಇದನ್ನ ತಿಂದ್ಬಿಟ್ಟು ಎಲ್ಲಾರು ಹೋಟ್ಲಿಗೆ ಹೋಗಿ ಒಂದ್ ದೋಸೆ ಗೀಸೆ ಏನಾರು ತಿನ್ನೋಣ. ನಾನ್ ಕೆಲಸ ಮಾಡ್ತಿದ್ನಲ್ಲ ಅದೇ ಗಾರ್ಡನ್ ಹೋಟ್ಲಿಗೆ ಬಂದಿದ್ದೀನಿ ತಿಂಡಿ ತಿನ್ನಕ್ಕೆ. ಈಗ ಒಂದ್ masala dosa ಒಂದ್ gobi manchurian ಆರ್ಡರ್ ಮಾಡಿದ್ದೀನಿ. ಮಾನಸ ಇಲ್ಲಿದ್ದಾಳೆ, ಬರ್ರಿ ತಿಂಡಿ ತಿನ್ಕೊಂಡು ಹೋಗೋಣ. ನಮ್ಮ ಓನರ್ದು ಅಂದ್ರೆ ಸಂತೋಷ್ ಅಣ್ಣವರು ಮತ್ತೆ ರವಿ ಅಣ್ಣ, ಕುಶಲ್ ಅಣ್ಣರು 3 ಜನ ಇದ್ದಾರೆ ಓನರು. ಬಟ್ ಇವತ್ತು Anjaneya Swamy ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಕ್ಕೆ ನಾನ್ ವೆಜ್ ತಿನ್ನಂಗಿಲ್ಲ, ವೆಜ್ಜು ಅಂದ್ರೆ ಸದ್ಯಕ್ಕೆ ತಿನ್ನಂಗಿಲ್ಲ, ಸಂಜೆ ತಿಂತೀನಿ. ಬಟ್ ತಕ್ಷಣ ಡೈರೆಕ್ಟ್ ಅಲ್ಲಿಂದ ಇಲ್ಲಿಗೆ ನಾನ್ ವೆಜ್ ಹೋಗಕ್ಕೆ ಸರಿಯಲ್ಲ ಅಂತೇಳಿ ಇಬ್ರು ಇವಾಗ ಇಲ್ಲಿ ವೆಜ್ಜಿಗೆ ಬಂದಿದ್ದೀವಿ. ಅದೇ ನಮ್ಮ ಓನರ್ದು ಇನ್ನೂ 2 ಹೋಟ್ಲು ನೆಲಮಂಗ್ಲದಲ್ಲಾಗಿದೆ, 2 ನಾನ್ ವೆಜ್ ಹೋಟ್ಲೆ. ಡೈರೆಕ್ಟ್ ಅದೇ ನಾನ್ ವೆಜ್ ಹೋಗ್ಬಾರ್ದು ಅಂತೇಳಿ ವೆಜ್ಜಿಗೆ ಬಂದಿರೋದು. ಇವಾಗ ಇಲ್ಲಿ ತಿಂದ್ಬಿಟ್ಟು ಹೋಗೋಣ. ನಮ್ಮ ಓನರ್ ಸಿಕ್ಕಾಪಟ್ಟೆ ಒಳ್ಳೆಯವರು ಪಾಪ, ತುಂಬ ಹೆಲ್ಪ್ ಮಾಡಿದ್ದಾರೆ ಸ್ಟಾರ್ಟಿಂಗಲ್ಲೆಲ್ಲ. ನಮ್ಮ ಅಪ್ಪಾಜಿ ಇಲ್ಲೇ ಕೆಲಸ ಮಾಡೋದು, ಒಳಗಡೆ ಆದರೆ ಹೋಗ್ತೀನಿ ಒಂದು ಟೈಮಿಗೆ, ಹೋಗಿ ತೋರಿಸ್ತೀನಿ ರೀ. ನಮ್ಮ boss ಬಂದ್ರು ನೋಡ್ರಿ, boss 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 ಕುದ್ಗ
ದೋಸೆ.
boss.
ನಮ್ಮ boss ಬಂದ್ರು. ಅಲ್ಲಿ ಹೋಗಿದ್ವಿ ನಾನ್ ವೆಜ್ಜು ಮಂಗ್ಳೂರು ಫಿಶ್ಲ್ಯಾಂಡ್ಗೆ.
ಅಲ್ಲಿ ನಮ್ಮಲ್ಲಿ ಹೋಗ್ಬೇಕಾ?
ಅಲ್ಲಿ ಎಲ್ಲಿ ಎಲ್ಲಿ ಅಲ್ಲೇ ಮತ್ತೆ ಅಲ್ಲೇ ಅದೇ ನಿಮ್ಮ ಓನರ್ದೇ ಮಂಗ್ಳೂರು.
ಕೊಡ್ತಾರೆ ಉಡುಪಿ ಗ್ರ್ಯಾಂಡ್ ಮುಂದೆ.
ಆದ್ರೆ ಅದು ನಾನ್ ವೆಜ್ಜು, ವೆಜ್ ಇಲ್ಲ ಅಲ್ಲಿ.
ನಾನ್ ವೆಜ್ಜು ಮತ್ತೆ
ಅದಕ್ಕೆ ಬಂದೆ.
ವೆಜ್ ನಾನ್ ವೆಜ್ ತಿನ್ನಲ್ಲ ಭಾನುವಾರ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, Anjaneya Swamy ದೇವಸ್ಥಾನ. ಗೈಸ್, ಒಂದು ಗೋಬಿ, ಒಂದು masala dosa, ಒಂದು gobi manchurian. masala dosa ಅವಳಿಗೆ, ಮಾನಸ masala dosa ತಗೊಂಡ್ಲು. ಗೈಸ್, ಇವಾಗ ಜಸ್ಟು ಹೋಟ್ಲಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು, ಅಂದರೆ ಎಲ್ಲ ತಿನ್ಕೊಂಡು ದೇವರಿಗೂ ಕೈ ಮುಗ್ದು ಎಲ್ಲ ಬಂದಿದ್ದೀವಿ. ಈಗ ಮನೆ ಬನ್ನಿಮಪ್ಪ, ಸುಸ್ತಂದ್ರೆ ಸುಸ್ತಾಗೋತು. ಮನೆ ಬಾಗಿಲು ತೆಗೆದು ಒಳಗೋಗೋಣ ಈಗ. This is me.